ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ವೃತ್ರಾಸುರನ ಪ್ರಸಂಗದಲ್ಲಿ ಋಷಿಗಳ ಪ್ರಶ್ನೆ, ಸೂತ ಪುರಾಣಿಕರ ಉತ್ತರ, ಇಂದ್ರನಿಂದ ವಿಶ್ವರೂಪನ ವಧೆ, ತ್ವಷ್ಟಾನ ಯಜ್ಞದಿಂದ ವೃತ್ರನ ಪ್ರಾದುರ್ಭಾವವೆಂಬ ಕಥಾಭಾಗಕ್ಕೆ ಸ್ವಾಗತ. ಋಷಿಗಳು ಕೇಳುತ್ತಾರೆ, ಮಹಾನುಭಾವ ಸೂತ ಪುರಾಣಿಕರೇ, ವೇದವ್ಯಾಸರು ರಚಿಸಿದ ಕಥೆಯ ಪಾವನ ಪ್ರಸಂಗವನ್ನು ಸ್ಪಷ್ಟಪಡಿಸುವ ತಮ್ಮ ಈ ಅಮೃತಮಯ ವಚನಗಳು ಬಹಳ ಮಧುರವಾಗಿವೆ. ಇವನ್ನು ಪಾನ ಮಾಡಿ ಇನ್ನೂ ನಮಗೆ ತೃಪ್ತಿಯಾಗಲಿಲ್ಲ. ಆದ್ದರಿಂದ ಈ ಪೌರಾಣಿಕ ಪವಿತ್ರ ಕಥೆಯನ್ನು ಪುನಃ ನಿಮ್ಮಿಂದ ಕೇಳಲು ಬಯಸುತ್ತೇವೆ. ಅದನ್ನು ಕೇಳುವುದರಿಂದ ಪಾಪಗಳು ನಾಶವಾಗುವವು. ವೃತ್ರಾಸುರನೆಂಬ ಓರ್ವ ಪ್ರತಾಪಿ ಅಸುರನಿದ್ದನೆಂದು ಕೇಳಿದ್ದೆವು. ಅವನ ತಂದೆ ತ್ವಷ್ಟ ಆಗಿದ್ದನು. ಮಹಾತ್ಮ ಇಂದ್ರನು ಯುದ್ಧದಲ್ಲಿ ಅವನನ್ನು ಏಕೆ ಕೊಂದನು? ತ್ವಷ್ಟ ದೇವವರ್ಗದ ಸದಸ್ಯರಾಗಿದ್ದರು. ಅವರ ಅತ್ಯಂತ ಶೂರ ವೀರ ಪುತ್ರ ವೃತ್ರಾಸುರನಾಗಿದ್ದನು. ಬ್ರಾಹ್ಮಣ ವಂಶದಲ್ಲಿ ಅವನು ಹುಟ್ಟಿದ್ದನು. ಅವನ ಶರೀರದಲ್ಲಿ ಅತುಲ ಬಲವಿತ್ತು. ಇಂದ್ರನ ಕೈಯಿಂದ ಅವನ ವಧೆಯಾಗಲು ಏನು ಕಾರಣವಿತ್ತು? ಇಂದ್ರನು ಮೋಸದಿಂದ ನೀರಿನ ನೊರೆಯಿಂದ ಆ ಮಹಾಬಲಿ ಅಸುರ ವೃತ್ರಾಸುರನನ್ನು ವಧಿಸಿದ್ದನು. ಹೀಗೆ ಏಕೆ ಮಾಡಿದನು? ಆಗ ಬ್ರಾಹ್ಮಣನ ಹತ್ಯೆಯಿಂದ ಉಂಟಾದ ಪಾಪವು ಇಂದ್ರನಿಗೆ ತಗಲಲಿಲ್ಲವೇ? ಇನ್ನೊಂದು ಮಾತು ಇದೆ. ಈ ಶ್ರೀದೇವಿಯು ವೃತ್ರಾಸುರನ ವಧೆ ಮಾಡಿದಳು ಎಂದು ನೀವು ಬಹಳ ಹಿಂದೆಯೇ ಹೇಳಿರುವಿರಿ. ಇದರಲ್ಲಿ ಯಾವ ರಹಸ್ಯವಿದೆ? ಸೂತ ಪುರಾಣಿಕರು ಹೇಳಿದರು, ಋಷಿಗಳಿರ, ವೃತ್ರಾಸುರನ ವಧೆಯ ಸಂಬಂಧವಾದ ಪ್ರಸಂಗವನ್ನು ಹೇಳುವೆನು, ಕೇಳಿರಿ. ಬ್ರಹ್ಮಹತ್ಯೆಯಿಂದ ಉಂಟಾದ ದುಃಖವನ್ನು ಇಂದ್ರನು ಹೇಗೆ ಅನುಭವಿಸಿದ್ದನು ಎಂಬ ವಿಷಯವು ಇದರಲ್ಲಿ ಬರುವುದು. ಹಿಂದೊಮ್ಮೆ ಜನಮೇಜಯ ರಾಜನು ಸತ್ಯವತಿ ನಂದನ ವ್ಯಾಸರಲ್ಲಿ ಹೀಗೆಯೇ ಪ್ರಶ್ನಿಸಿದ್ದನು. ಆಗ ಅವರು ರಾಜನಿಗೆ ತಿಳಿಸುವುದನ್ನೇ ನಾನು ಹೇಳುವೆನು. ಜನಮೇಜಯನು ಕೇಳುತ್ತಾನೆ, ಮುನಿಯೇ, ಇಂದ್ರನು ವೃತ್ರಾಸುರನನ್ನು ವಧಿಸಿದನು. ಇದು ಪ್ರಾಚೀನ ಕಥೆಯಾಗಿದೆ. ಹಾಗಿರುವಾಗ ಆ ದೈತ್ಯನನ್ನು ದೇವಿಯು ಹೇಗೆ ಕೊಂದಳು? ಯಾವ ಕಾರಣಕ್ಕಾಗಿ ಈ ಕಾರ್ಯದಲ್ಲಿ ದೇವಿಗೆ ಪ್ರವೃತ್ತಿ ಉಂಟಾಯಿತು? ಮುನಿವರಿಯರೇ, ಒಂದೇ ವೃತ್ರಾಸುರನ ವಿನಾಶಕರು ಇಬ್ಬರು ಹೇಗಾದರು? ಈ ಪ್ರಸಂಗವನ್ನು ಕೇಳಲು ನಾನು ಬಯಸುತ್ತೇನೆ. ಮುನಿಯೇ, ತಾವು ವೃತ್ರಾಸುರನ ವಧೆಗೆ ಸಂಬಂಧಿಸಿದ ಭಗವತಿ ಜಗದಂಬೆಯ ಐಶ್ವರ್ಯವನ್ನು ತಿಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ನೀನು ಧನ್ಯನಾಗಿರುವೆ, ಮಹಾ ಯಶಸ್ವಿಯಾಗಿರುವೆ. ಏಕೆಂದರೆ ಪ್ರತಿದಿನವೂ ಕಥೆಯ ಕುರಿತು ನಿನ್ನ ಮನಸ್ಸಿನಲ್ಲಿ ಭಕ್ತಿಯ ಪ್ರವಾಹ ಹೆಚ್ಚುತ್ತಾ ಇರುತ್ತದೆ. ಶ್ರೋತ್ರವು ಏಕಾಗ್ರನಾಗಿ ಕಥೆಯನ್ನು ಕೇಳಲು ತತ್ಪರನಾದಾಗ ವಕ್ತ ಸಂತೋಷಗೊಂಡು ಸ್ಪಷ್ಟವಾಗಿ ನುಡಿಯುವನು.
ಪ್ರಾಚೀನ ಸಮಯದಲ್ಲಿ ವೃತ್ರಾಸುರ ಮತ್ತು ಇಂದ್ರನ ಯುದ್ಧವಾಗಿತ್ತು. ಈ ಕಥೆಯು ವೇದ ಮತ್ತು ಪುರಾಣಗಳಲ್ಲಿಯೂ ಪ್ರಸಿದ್ಧವಾಗಿದೆ. ವೃತ್ರಾಸುರನನ್ನು ಶತ್ರುವೆಂದು ತಿಳಿದು ಇಂದ್ರನು ಕೊಂದು ಹಾಕಿದನು. ಇದರಿಂದ ಅವನಿಗೆ ಬಹಳ ಕ್ಲೇಶಗಳನ್ನು ಅನುಭವಿಸಬೇಕಾಯಿತು. ರಾಜನೇ, ಇಂದ್ರನು ಕಪಟ ವೇಷವನ್ನು ತೊಟ್ಟಾಗ ವೃತ್ರಾಸುರನ ಮೃತ್ಯು ಆಯಿತು. ಈ ವಿಷಯದಲ್ಲಿ ಯಾವುದೇ ಆಶ್ಚರ್ಯ ಪಡಬಾರದು. ಏಕೆಂದರೆ ಭಗವತಿ ಮಹಾಮಾಯೆಯ ಪ್ರಭಾವದಿಂದ ಮುನಿಗಳ ಬುದ್ಧಿಯು ಕುಂಠಿತವಾಗುತ್ತದೆ. ಸತ್ವಮೂರ್ತಿ ಭಗವಾನ್ ವಿಷ್ಣುವು ಮಾಯೆಯನ್ನು ಹರಡಿ ದೈತ್ಯರನ್ನು ನಿರಂತರ ಕೊಲ್ಲುತ್ತಾ ಇರುತ್ತಾನೆ. ಜಗತ್ತನ್ನು ಮೋಹಿತಗೊಳಿಸುವ ಭಗವತಿ ಮಹಾಮಾಯೆಯನ್ನು ಮನಸ್ಸಿನಿಂದಲೇ ಗೆಲ್ಲಬಲ್ಲವನು ಅವನಿಗಿಂತ ಬೇರೆ ಯಾರು ಇದ್ದಾರೆ? ಇದೇ ಮಹಾಮಾಯೆಯ ಪ್ರೇರಣೆಯಿಂದಲೇ ಶ್ರೀಹರಿಯು ಮತ್ಸ್ಯವೇ ಮೊದಲಾದ ಯೋನಿಗಳಲ್ಲಿ ಪ್ರಕಟನಾಗುತ್ತಾ ಇರುತ್ತಾನೆ. ಸಾವಿರಾರು ಯುಗಗಳ ಸ್ಥಿತಿ ಇದೇ ಆಗಿದೆ. ಈ ಶರೀರ, ಧನ, ಮನೆ, ಬಾಂಧವರು, ಪುತ್ರರು, ಪತ್ನಿ ಇವೆಲ್ಲ ನನ್ನವು ಎಂಬ ಮೋಹದಲ್ಲಿ ಬಿದ್ದು ಸಮಸ್ತ ಪ್ರಾಣಿಗಳು ಪುಣ್ಯ ಹಾಗೂ ಪಾಪಮಯ ಕರ್ಮಗಳಲ್ಲಿ ರತವಾಗಿರುತ್ತವೆ. ಏಕೆಂದರೆ ಅಪಾರ ಗುಣವುಳ್ಳ ಮಹಾಮಾಯೆ ಎಲ್ಲರನ್ನೂ ಮೋಹಿತಗೊಳಿಸಿರುವಳು. ಎಂದಿಗೂ ಯಾವ ಮನುಷ್ಯನು ಈ ಮಾಯೆಯನ್ನು ತೊಡೆದು ಹಾಕಲಾರನು. ಇದೇ ಮಾಯೆಯ ಪ್ರಭಾವದಿಂದ ಮಹಾದೇವತೆಗಳು ಕೂಡ ತಮ್ಮ ಪ್ರಯೋಜನವನ್ನು ಸಿದ್ಧಪಡಿಸಿಕೊಳ್ಳಲು ಕಪಟದಿಂದ ವೃತ್ರಾಸುರನನ್ನು ಕೊಲ್ಲಲು ತತ್ಪರರಾದರು. ವೃತ್ರಾಸುರ ಮತ್ತು ಇಂದ್ರರಲ್ಲಿ ಪರಸ್ಪರ ಯಾವ ಕಾರಣದಿಂದ ವಿರೋಧ ಉಂಟಾಗಿತ್ತು ಎಂಬ ಪ್ರಸಂಗವನ್ನು ಈಗ ನಾನು ತಿಳಿಸುತ್ತೇನೆ. ತ್ವಷ್ಟಾರವರು ಪ್ರಜಾಪತಿಯ ಪದವಿಯಲ್ಲಿ ನಿಯುಕ್ತರಾಗಿದ್ದರು. ಆ ಮಹಾ ತಪಸ್ವಿಯನ್ನು ದೇವತೆಗಳಲ್ಲಿ ಪ್ರಧಾನನೆಂದು ತಿಳಿಯಲಾಗುತ್ತಿತ್ತು. ದೇವತೆಗಳ ಕಾರ್ಯದ ಎಲ್ಲ ವ್ಯವಸ್ಥೆ ಅವರ ಕೈಯಲ್ಲೇ ಇತ್ತು. ಅವರು ಬಹಳ ಕಾರ್ಯಕುಶಲರು ಮತ್ತು ಬ್ರಾಹ್ಮಣ ಪ್ರೇಮಿಯಾಗಿದ್ದರು. ಇಂದ್ರನೊಂದಿಗೆ ಏನೋ ವೈಮನಸ್ಯ ಉಂಟಾದಾಗ ಒಬ್ಬ ಪುತ್ರನನ್ನು ಉಂಟು ಮಾಡಿದರು. ಆತನಿಗೆ ಮೂರು ಮಸ್ತಕಗಳಿದ್ದವು. ಆ ಪುತ್ರನು ವಿಶ್ವರೂಪ ಎಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದನು. ಅವನ ರೂಪವು ಬಹಳ ಆಕರ್ಷಕವಾಗಿತ್ತು. ಮನೋಹರ ಶ್ರೇಷ್ಠ ಮೂರು ಮುಖಗಳಿಂದ ಕೂಡಿದ್ದ ಕಾರಣ ಅವನ ಶೋಭೆ ವಿಶೇಷವಾಗಿತ್ತು. ಅವನ ಮೂರು ಮುಖಗಳಿಂದ ಬೇರೆ ಬೇರೆ ಮೂರು ಕಾರ್ಯಗಳು ನೆರವೇರುತ್ತಿದ್ದವು. ಅವನು ಒಂದು ಮುಖದಿಂದ ವೇದವನ್ನು ಪಠಿಸುತ್ತಿದ್ದನು, ಇನ್ನೊಂದು ಮುಖದಿಂದ ಮಧುಪಾನ ಮಾಡುತ್ತಿದ್ದನು, ಮೂರನೆಯದರಿಂದ ಒಟ್ಟಿಗೆ ಸಮಸ್ತ ದಿಕ್ಕುಗಳನ್ನು ನಿರೀಕ್ಷಿಸುತ್ತಿದ್ದನು. ಅವನು ಭೋಗಗಳಿಂದ ಉದಾಸೀನನಾಗಿ ಅತ್ಯಂತ ಕಠಿಣ ತಪಸ್ಸನ್ನು ಪ್ರಾರಂಭಿಸಿದನು. ಅವನು ಸಂಯಮದಿಂದ ತಪಸ್ವಿ ಜೀವನ ಕಳೆಯುತ್ತಿದ್ದನು. ಅವನ ಮನಸ್ಸಿನಲ್ಲಿ ಸದಾ ಧಾರ್ಮಿಕ ನಿಷ್ಠೆ ಇರುತ್ತಿತ್ತು.
ಅವನು ಬೇಸಿಗೆಯಲ್ಲಿ ಪಂಚಾಗ್ನಿಯಲ್ಲಿ ಸುಡುತ್ತಿದ್ದು, ವರ್ಷ ಋತುವಿನಲ್ಲಿ ಮರದ ಕೆಳಗೆ ಇರುತ್ತಿದ್ದನು. ಚಳಿಗಾಲದಲ್ಲಿ ನೀರಿನಲ್ಲಿ ನಿಂತು ತಪಸ್ಸು ಮಾಡುತ್ತಿದ್ದನು. ಸದಾ ನಿರಾಹಾರಿಯಾಗಿದ್ದು ಇಂದ್ರಿಯಗಳು ಅವನ ವಶದಲ್ಲಿ ಇದ್ದವು. ಅವನು ಸಮಸ್ತ ಸಂಗ್ರಹ ಪರಿಗ್ರಹದಲ್ಲಿ ಮತ್ತನಾಗಿದ್ದನು. ಈ ವಿವೇಕಿ ವಿಶ್ವರೂಪನು ಘೋರ ತಪಸ್ಸನ್ನು ಮಾಡತೊಡಗಿದನು. ಆದರೆ ಅವನ ಬುದ್ಧಿಯಲ್ಲಿ ಯಾವುದೋ ಕಪ್ಪು ಚುಕ್ಕಿಯಿತ್ತು. ವಿಶ್ವರೂಪನು ಹೀಗೆ ತಪಸ್ಸು ಮಾಡುತ್ತಿರುವುದನ್ನು ನೋಡಿ ಇಂದ್ರನಿಗೆ ದುಃಖವಾಯಿತು. ಎಲ್ಲಾದರೂ ಈ ವಿಶ್ವರೂಪನು ನನ್ನ ಪದವಿಯನ್ನು ಕಿತ್ತುಕೊಳ್ಳುವನೋ ಎಂಬ ದುಃಖವಾಗಿತ್ತು. ಆಗ ವಿಶ್ವರೂಪನಲ್ಲಿ ಅಸೀಮ ತೇಜ ಬಂದುಬಿಟ್ಟಿತು. ತಪಸ್ಸಿನ ಪ್ರಭಾವದಿಂದ ಶಕ್ತಿಯು ಬೆಳೆದಿತ್ತು. ಆ ಸತ್ಯವಾದಿಯನ್ನು ನೋಡಿ ಇಂದ್ರನು ಹಗಲು ರಾತ್ರಿ ಅತ್ಯಂತ ಚಿಂತಿಸತೊಡಗಿದನು. ಇಷ್ಟು ಮುಂದುವರಿದ ಈ ತ್ರಿಶಿರನು ತನ್ನ ಅಸ್ತಿತ್ವವನ್ನೇ ಇಲ್ಲವಾಗಿಸಬಹುದು ಎಂದು ಯೋಚಿಸಿದನು. ಬೆಳೆಯುತ್ತಿರುವ ಪರಾಕ್ರಮಿ ಶತ್ರುವನ್ನು ಎಂದೂ ಉಪೇಕ್ಷಿಸಬಾರದೆಂದು ವಿದ್ವಾಂಸರ ಮಾತಾಗಿದೆ. ಆದ್ದರಿಂದ ಇವನ ತಪಸ್ಸನ್ನು ನಷ್ಟವಾಗಿಸಲು ನನಗೆ ಯಾವುದಾದರೂ ಉಪಾಯ ಮಾಡುವುದು ಪರಮಾವಶ್ಯಕವಾಗಿದೆ. ಕಾಮದೇವನು ತಪಸ್ಸಿನ ಶತ್ರುವಾಗಿದ್ದಾನೆ. ಅವನ ಪ್ರಭಾವದಿಂದ ತ್ರಿಶಿರನ ತಪಸ್ಸು ನಷ್ಟವಾಗುವುದು ನಿಶ್ಚಯವಾಗಿದೆ. ಈ ತಪಸ್ವಿಯು ಭೋಗ ಭೋಗಿಸುವುದರಲ್ಲಿ ಆಸಕ್ತವಾಗುವಂತೆ ಇಂದು ನಾನು ಮಾಡಬೇಕಾಗಿದೆ. ಶತ್ರುವಿನ ಶಕ್ತಿಯನ್ನು ಸಹಿಸದ ಬುದ್ಧಿವಂತ ಇಂದ್ರನು ಮನಸ್ಸಿನಲ್ಲಿ ಹೀಗೆ ಯೋಚಿಸಿ ತ್ರಿಶಿರನನ್ನು ಪ್ರಲೋಭನಗೊಳಿಸಲು ಅಪ್ಸರೆಯರಿಗೆ ಅಪ್ಪಣೆ ಮಾಡಿದನು. ಊರ್ವಶಿ, ಮೇನಕೆ, ರಂಭೆ, ಘೃತಾಚಿ, ತಿಲೋತ್ತಮೆ ಮೊದಲಾದ ಅಪ್ಸರೆಯರನ್ನು ಕರೆಸಿ ಹೇಳಿದನು, ನನ್ನ ರೂಪದ ಅಭಿಮಾನವಿರಿಸುವ ತನ್ನ ರೂಪದ ಅಭಿಮಾನವಿರಿಸಿರುವ ಅಪ್ಸರೆಯರೇ, ನೀವೆಲ್ಲ ಸೇರಿ ನನಗೆ ಪ್ರಿಯವಾದ ಕಾರ್ಯವನ್ನು ಮಾಡಿ. ಇಂದು ನನ್ನೆದುರಿಗೆ ಒಂದು ಕಠಿಣ ಸಮಸ್ಯೆ ಉಪಸ್ಥಿತವಾಗಿದೆ. ನನ್ನ ಮಹಾಶತ್ರುವು ತಪಸ್ಸು ಮಾಡುತ್ತಿದ್ದಾನೆ. ನೀವು ಈಗ ಆ ದುರ್ಜಯ ಶತ್ರುವಿನ ಬಳಿಗೆ ಹೋಗಿ ಅವನನ್ನು ಪ್ರಲೋಭನೆಗೊಳ್ಳುವಂತೆ ಪ್ರಯತ್ನ ಮಾಡಿರಿ. ಹೊತ್ತು ಕಳೆಯುವುದು ಉಚಿತವಲ್ಲ. ಚೆನ್ನಾಗಿ ಶೃಂಗರಿಸಿಕೊಂಡು ಹೋಗಿರಿ. ಅನೇಕ ಶಾರೀರಿಕ ಹಾವಭಾವಗಳನ್ನು ತೋರಿಸಿರಿ. ಅವನನ್ನು ಮರಳುಗೊಳಿಸುವ ಎಲ್ಲ ಉಪಾಯಗಳನ್ನು ಮಾಡಿರಿ. ನಿಮಗೆ ಕಲ್ಯಾಣವಾಗಲಿ. ನನ್ನ ಸಂತಾಪವನ್ನು ದೂರಗೊಳಿಸುವುದು ನಿಮ್ಮ ಕೈಯಲ್ಲಿದೆ. ಅಸೀಮ ಭಾಗ್ಯಶಾಲಿಗಳಾದ ಅಪ್ಸರೆಯರೇ, ತ್ರಿಶಿರನ ತಪೋಬಲವನ್ನು ತಿಳಿದು ನನ್ನ ಶರೀರದಲ್ಲಿ ದುರ್ಬಲತೆ ಬಂದಿದೆ. ಅವನ ಪರಾಭವವಾಗದಿದ್ದರೆ ಆ ಬಲಿಷ್ಠ ಶತ್ರುವು ಬಹಳ ಬೇಗ ನನ್ನ ಆಸನದ ಅಧಿಕಾರವನ್ನು ಕಸಿದುಕೊಳ್ಳುವನು. ಇಂದು ಇಂತಹ ಕಠಿಣ ಕಾರ್ಯವು ಉಪಸ್ಥಿತವಾದ್ದರಿಂದ ನೀವೆಲ್ಲರೂ ಸೇರಿ ನನಗೆ ಸಹಾಯ ಮಾಡಬೇಕು.
ದೇವೇಂದ್ರನ ಮಾತುಗಳನ್ನು ಕೇಳಿ ಅಪ್ಸರೆಯರು ನತಮಸ್ತಕರಾಗಿ ನುಡಿದರು. ದೇವೇಶನೇ, ನೀವು ನಿರ್ಭಯರಾಗಿರಿ. ತ್ರಿಶಿರಾನನ್ನು ಮರುಳುಗೊಳಿಸಲು ನಾವು ಸಾಕಷ್ಟು ಪ್ರಯತ್ನ ಮಾಡುವೆವು. ಮಹಾದ್ಯುತೆ, ಯಾವುದೇ ಪ್ರಕಾರದಿಂದಲೂ ಅವನಿಂದ ಭಯ ಉಂಟಾಗದಂತೆ ನಾವು ಪ್ರಯತ್ನ ಮಾಡುವೆವು. ಆ ಮುನಿಯನ್ನು ಮರಳುಗೊಳಿಸಲು ಹಾಡು, ನೃತ್ಯ, ವಿಹಾರ ಹೀಗೆ ಎಲ್ಲ ವಿಧಿಗಳನ್ನು ಪ್ರಯೋಗಿಸಲಾಗುವುದು. ವಿಭೋ, ನಮ್ಮ ಭಾವಭಂಗಿಗಳಿಂದ, ನೇತ್ರ ಕಟಾಕ್ಷಗಳಿಂದ ಮೋಹಿತಗೊಳಿಸಿ ಅವನನ್ನು ವಶಪಡಿಸಿಕೊಳ್ಳುವೆವು. ಮತ್ತೆ ಅವನು ಲೋಲುಪನಾಗಿ ನಮ್ಮ ಸಂಚಿನಲ್ಲಿ ಸಿಕ್ಕಿ ಬೀಳುವನು. ವ್ಯಾಸರು ಹೇಳುತ್ತಾರೆ, ಹೀಗೆ ಇಂದ್ರನಲ್ಲಿ ಹೇಳಿ ಆ ಅಪ್ಸರೆಯರು ತ್ರಿಶಿರನ ಬಳಿಗೆ ಹೋದರು. ತ್ರಿಶಿರ ಮುನಿಯ ಎದುರಿಗೆ ಉಪಸ್ಥಿತರಾಗಿ ಅವರು ಅನೇಕ ರೀತಿಯ ತಾಳಗಳನ್ನು ಹಾಕಿ ಸ್ವರ ಸಹಿತ ಹಾಡಲು ತೊಡಗಿದರು. ಅವರು ಮನೋಹರ ನೃತ್ಯವನ್ನು ಪ್ರಾರಂಭಿಸಿದರು. ಆಗ ಆ ಮುನಿಯನ್ನು ಮರಳುಗೊಳಿಸಲು ಆ ಅಪ್ಸರೆಯರು ಬಗೆ ಬಗೆಯ ಭಾವಗಳನ್ನು ಪ್ರದರ್ಶಿಸಿದರು. ಆದರೆ ಅವರ ವಿಡಂಬನೆಯ ಕಡೆಗೆ ತ್ರಿಶಿರ ಮುನಿಯ ಗಮನವೇ ಹರಿಯಲಿಲ್ಲ. ಅವನು ತಪಸ್ಸಿನ ಭಂಡಾರವೇ ಆಗಿದ್ದನು. ಅವನು ಇಂದ್ರಿಯಗಳ ಮೇಲೆ ವಿಜಯ ಪಡೆದಿದ್ದನು. ಅವನು ಕುರುಡ ಮೂಗರಂತೆ ಅವಿಚಲ ಭಾವದಿಂದ ಕುಳಿತಿದ್ದನು. ಅತ್ಯಂತ ಮೋಹದಲ್ಲಿ ಕೆಡಹುವ ಅನೇಕ ಚೇಷ್ಟೆಗಳನ್ನು ಮಾಡುತ್ತಾ ಗಾನ ನೃತ್ಯದಲ್ಲಿ ತತ್ಪರರಾದ ಅಪ್ಸರೆಯರು ಕೆಲವು ದಿನಗಳವರೆಗೆ ತ್ರಿಶಿರಾ ಮುನಿಯ ಆಶ್ರಮದಲ್ಲೇ ಇದ್ದರು. ಆದರೆ ಆ ಮುನಿಯು ಧ್ಯಾನದಿಂದ ವಿಚಲಿತನಾಗದಿದ್ದಾಗ ಅವರು ಮರಳಿ ಇಂದ್ರನ ಬಳಿಗೆ ಬಂದರು. ಭಯದಿಂದ ಅವರ ಹೃದಯ ನಡುಗುತ್ತಿತ್ತು. ಮುಖಗಳಲ್ಲಿ ಮ್ಲಾನತೆ ತುಂಬಿತ್ತು. ಆ ಸ್ತ್ರೀಯರೆಲ್ಲ ಕೈಜೋಡಿಸಿ ದೇವೇಂದ್ರನಲ್ಲಿ ಇಂತೆಂದರು: ಮಹಾರಾಜ, ದೇವೇಶ್ವರನೇ, ಒಡೆಯ, ನಾವು ಬಹಳ ಪ್ರಯತ್ನ ಮಾಡಿದರು ಆ ದುರ್ದರ್ಶ ತಪಸ್ವಿ ತನ್ನ ಧೈರ್ಯದಿಂದ ಸ್ವಲ್ಪವೂ ವಿಚಲಿತನಾಗಲಿಲ್ಲ. ಪಾಕಶಾಸನನೇ, ಈಗ ನೀವು ಯಾವುದಾದರೂ ಬೇರೆ ಉಪಾಯವನ್ನು ಅನುಸರಿಸಬೇಕು. ಆ ತಪಸ್ವಿಯು ಜಿತೇಂದ್ರಿಯನಾಗಿದ್ದಾನೆ. ಅವನ ಮುಂದೆ ನಮ್ಮ ಸಾಮರ್ಥ್ಯ ಯಾವ ಕೆಲಸಕ್ಕೂ ಬಾರದೆ ಹೋಯಿತು. ಆ ಮುನಿಯು ಯಾರೋ ಮಹಾಪುರುಷನಾಗಿದ್ದಾನೆ. ಅವನು ತಪಸ್ಸಿನ ಪ್ರಭಾವದಿಂದ ಅಗ್ನಿಯಂತೆ ತೇಜಸ್ವಿಯಾಗಿರುವನು. ದೈವಯೋಗದಿಂದ ಅವನ ಶಾಪದಿಂದ ನಾವು ಬದುಕುಳಿದಿದ್ದೇವೆ. ಅನಂತರ ಮಂದಬುದ್ಧಿಯುಳ್ಳ ಇಂದ್ರನು ಅಪ್ಸರೆಯರನ್ನು ಬೀಳ್ಕೊಟ್ಟು ಚಿಂತಿತನಾದನು. ತ್ರಿಶಿರನನ್ನು ಯಾವ ಉಪಾಯದಿಂದ ಕೊಲ್ಲಬಹುದು ಎಂಬುದೇ ಅವನ ಚಿಂತೆಯ ವಿಷಯವಾಗಿತ್ತು. ಅವನ ಮನಸ್ಸಿನಲ್ಲಿ ಬಹಳ ಹಿಂದಿನಿಂದಲೇ ಈ ತುಚ್ಛ ಬುದ್ಧಿ ತುಂಬಿತ್ತು. ರಾಜನೇ, ಲೋಕ ಲಜ್ಜೆ ಮತ್ತು ಪಾಪದಿಂದ ಉಂಟಾಗುವ ಮಹಾಭಯದ ಪರಿವೆಯಿಲ್ಲದೆ ಅವನನ್ನು ಕೊಲ್ಲಲು ಇಂದ್ರನು ಕೆಟ್ಟ ವಿಚಾರದಲ್ಲಿ ತೊಡಗಿದನು.
ವ್ಯಾಸರು ಹೇಳುತ್ತಾರೆ, ಆಗ ದೇವೇಂದ್ರನು ಲೋಭಾವಿಷ್ಟನಾದ ಕಾರಣ ಘೃಣಿತ ವಿಚಾರ ಹೊಂದಿದ್ದನು. ಐರಾವತವನ್ನೇರಿ ಅವನು ಸ್ವತಃ ತ್ರಿಶಿರ ಮುನಿಯ ಬಳಿಗೆ ಹೋದನು. ಅಲ್ಲಿಗೆ ಹೋದಾಗ ಅವನಿಗೆ ಅಮಿತ ಪರಾಕ್ರಮಿ ಮುನಿಯು ಕಂಡುಬಂದನು. ಅವನು ಸ್ಥಿರಾಸನದಲ್ಲಿ ಕುಳಿತಿದ್ದನು. ವಾಣಿಯು ಅವನ ಅಧೀನವಾಗಿತ್ತು. ಅವನು ಧ್ಯಾನಮಗ್ನನಾಗಿ ತಪಸ್ಸು ಮಾಡುತ್ತಿದ್ದನು. ತೇಜದಲ್ಲಿ ಸೂರ್ಯ ಅಗ್ನಿಯರಂತೆ ಅವನು ಪ್ರಕಾಶಿಸುತ್ತಿದ್ದನು. ಅವನನ್ನು ನೋಡಿ ಇಂದ್ರನ ಮನಸ್ಸಿನಲ್ಲಿ ಅತ್ಯಂತ ಖೇದ ಉಂಟಾಯಿತು. ಅಯ್ಯೋ, ಈ ಮುನಿಯನ್ನು ಕೊಲ್ಲುವುದರಲ್ಲಿ ಹೇಗೆ ಸಫಲನಾಗುವೆನು ಎಂದು ಯೋಚಿಸಿದನು. ನಿಶ್ಚಯವಾಗಿಯೂ ಇವನು ಪರಮ ಧರ್ಮಾತ್ಮನಾಗಿರುವನು. ತಪೋಬಲದಿಂದ ಇವನ ಕಾಂತಿಯು ಹೊಳೆಯುತ್ತಿದೆ. ಆದರೆ ನನ್ನ ಸಿಂಹಾಸನದ ಅಧಿಕಾರ ಬಯಸುವ ಈ ಶತ್ರುವನ್ನು ಈಗ ಹೇಗೆ ಉಪೇಕ್ಷೆ ಮಾಡಲಾದೀತು? ಹೀಗೆ ವಿಚಾರ ಮಾಡಿದ ಬಳಿಕ ದೇವತೆಗಳ ಅಧ್ಯಕ್ಷ ಇಂದ್ರನು ಸೂರ್ಯ ಚಂದ್ರರಂತೆ ಪ್ರಕಾಶ ಬೀರುತ್ತಿದ್ದ ತ್ರಿಶಿರ ಮುನಿಯ ಮೇಲೆ ತನ್ನ ಸರ್ವೋತ್ತಮ ವಜ್ರಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ಮುನಿಯು ಸಮಾಧಿಯಲ್ಲಿದ್ದನು. ಈ ವಜ್ರಾಘಾತದಿಂದ ಗಾಯಗೊಂಡು ಆ ತಪಸ್ವಿ ನೆಲಕ್ಕುರುಳಿದನು. ಅವನ ಪ್ರಾಣಗಳು ಹೊರಟು ಹೋದವು. ಆ ಘಟನೆ ನೋಡಲು ಆಶ್ಚರ್ಯಜನಕವಾಗಿತ್ತು. ಕುಲಿಶದಿಂದ ತುಂಡಾದ ಪರ್ವತ ಶಿಖರವೇ ಬಿದ್ದಿರುವಂತೆ ಕಾಣುತ್ತಿತ್ತು. ಅವನನ್ನು ಕೊಂದು ದೇವರಾಜನಿಗೆ ಅಪಾರ ಹರ್ಷವಾಯಿತು. ಅಲ್ಲಿ ಉಪಸ್ಥಿತ ಮುನಿಗಳು ಹಾಹಾಕಾರ ಮಾಡತೊಡಗಿದರು. ಅವರ ಬಾಯಿಂದ, ಅಯ್ಯೋ, ಶತಕ್ರತು ಇಂದ್ರನು ದೊಡ್ಡ ಪಾಪಿಯಾಗಿದ್ದಾನೆ. ಇವನು ಈ ತಪಸ್ವಿಯನ್ನು ಕೊಂದು ದೊಡ್ಡ ಅನರ್ಥ ಮಾಡಿದನು. ಈಗ ಈ ಇಂದ್ರನು ಮಹಾದುಷ್ಟ ಮತ್ತು ಪಾಪಿಯಾಗಿರುವನು. ಅದರಿಂದಲೇ ಇವನು ಈ ನಿರಪರಾಧಿ ಮುನಿಯ ನಿರ್ಮಮ ಹತ್ಯೆ ಮಾಡಿಬಿಟ್ಟನು. ಹತ್ಯೆಯಿಂದ ಪ್ರಕಟವಾದ ಪಾಪ ಫಲವು ಈ ಪಾಪಿಗೆ ಅವಶ್ಯವಾಗಿ ಅನುಭವಿಸಬೇಕಾಗುವುದು ಎಂಬ ಕರುಣ ಧ್ವನಿ ಹೊರಟಿತು. ಅನಂತರ ತ್ರಿಶಿರ ಮುನಿಯನ್ನು ವಧಿಸಿ ಇಂದ್ರನು ತನ್ನ ಅರಮನೆಯ ಕಡೆಗೆ ಹೊರಟನು. ಆ ಮುನಿಯು ಮಹಾತ್ಮ ಹಾಗೂ ತಪಸ್ಸಿನ ಭಂಡಾರವಾಗಿದ್ದನು. ಇಂದ್ರನು ಕೊಂದಿದ್ದರೂ ಜೀವಿತ ಪುರುಷನಂತೆ ಪ್ರಕಾಶಮಾನನಾಗಿದ್ದನು. ನೆಲದಲ್ಲಿ ನಿರ್ಜೀವವಾಗಿ ಬಿದ್ದಿದ್ದನು. ಆದರೂ ಪ್ರಾಣಧಾರಿ ವ್ಯಕ್ತಿಯಂತೆ ಚೇಷ್ಟೆಗಳು ನಡೆಯುತ್ತಿದ್ದವು. ಇದನ್ನು ನೋಡಿ ಇಂದ್ರನು ಅತ್ಯಂತ ಚಿಂತಿತನಾದನು. ಅವನ ಸರ್ವಾಂಗದಲ್ಲಿ ಉದಾಸೀನತೆ ಆವರಿಸಿತು. ಇವನು ಪುನಃ ಜೀವಿತನಾಗುವನೋ ಏನೋ ಎಂದು ಅವನು ಮನಸ್ಸಿನಲ್ಲೇ ಯೋಚಿಸಿದನು. ಆಗ ಎದುರಿಗೆ ತಕ್ಷ ಎಂಬ ಓರ್ವ ವ್ಯಕ್ತಿ ನಿಂತಿದ್ದನು. ಅವನ ಕಡೆಗೆ ನೋಡಿ ದೇವರಾಜನು ತನ್ನ ಕಾರ್ಯವನ್ನು ಸಿದ್ಧ ಮಾಡಿಕೊಳ್ಳಲು ಹೇಳಿದನು. ತಕ್ಷಣೆ, ನೀನು ನನ್ನ ಮಾತನ್ನು ಮನ್ನಿಸಿ ಆ ಮಹಾತೇಜಸ್ವಿ ಮುನಿಯ ತಲೆಗಳನ್ನು ಕಡಿದು ಬೇರ್ಪಡಿಸು. ಇವನು ಜೀವಂತನಾಗಿರುವಂತೆ ಕಂಡುಬರುತ್ತಾನೆ. ಇವನು ಸಾಯುವಂತೆ ಪ್ರಯತ್ನಿಸು. ಇಂದ್ರನ ಮಾತನ್ನು ಕೇಳಿ ಅದನ್ನು ನಿಂದ್ಯವೆಂದು ತಿಳಿದು ತಕ್ಷನು ಹೇಳತೊಡಗಿದನು.
ಆ ಮುನಿಯ ಕತ್ತು ಬಹಳ ವಿಶಾಲವಾಗಿ ಕಂಡುಬರುತ್ತದೆ. ನನ್ನ ಕೊಡಲಿಯು ಅವನನ್ನು ತುಂಡರಿಸಲಾರದು. ಅಲ್ಲದೆ ನಾನು ಇಂತಹ ನಿಂದ್ಯ ಕಾರ್ಯದಲ್ಲಿ ಪ್ರವೃತ್ತನಾಗಲಾರೆನು. ನೀನು ಇದು ಅತ್ಯಂತ ನಿಂದಿತ ಕರ್ಮವನ್ನು ಮಾಡಿರುವೆ. ಉತ್ತಮ ಪುರುಷರು ಇಂತಹ ಕಾರ್ಯವನ್ನು ಘೋರವಾಗಿ ನಿಂದಿಸುವರು. ಸತ್ತವನನ್ನು ಪುನಃ ಕೊಲ್ಲುವುದು ಕೇವಲ ಪಾಪಕ್ಕೆ ಭಾಗಿಯಾಗುವುದಾಗಿದೆ. ನಾನು ಈ ಪಾಪದಿಂದ ಬಹಳ ಹೆದರುತ್ತಿರುವೆನು. ಈ ಮುನಿಯಾದರೂ ಸತ್ತೇ ಹೋಗಿರುವನು. ಹಾಗಿರುವಾಗ ಇವನ ತಲೆಗಳನ್ನು ಕಡಿಯುವುದರಿಂದ ಏನು ಪ್ರಯೋಜನ? ಪಾಕಶಾಸನನೇ, ಈ ಕಲುಷಿತ ಕಾರ್ಯದಲ್ಲಿ ನಿನಗೆ ಭಯವಾಗುವುದಿಲ್ಲವೇ? ಇಂದ್ರನು ಹೇಳಿದನು, ಈ ಮುನಿಯ ಈ ವಿಶಾಲ ಶರೀರದಲ್ಲಿ ಇನ್ನೂ ಪ್ರಾಣಗಳಿರುವಂತೆ ಕಂಡುಬರುತ್ತದೆ. ಆದ್ದರಿಂದ ಎಲ್ಲಾದರೂ ನನ್ನ ಈ ವಿಪಕ್ಷಿ ಮುನಿಯು ಜೀವಂತನಾಗುವನೋ ಏನೋ ಎಂದು ನಾನು ಹೆದರುತ್ತಿರುವೆನು. ತಕ್ಷನು ಹೇಳಿದನು, ವಿದ್ವಾಂಸನೇ, ಇಂತಹ ನಿರ್ಮಮ ಹತ್ಯೆ ಎಷ್ಟು ನೀಚ ಕರ್ಮವಾಗಿದೆ. ನಿನ್ನ ಹೃದಯವನ್ನು ಆತಂಕಗೊಳಿಸುವುದಿಲ್ಲವೇನು? ಈ ಋಷಿಕುಮಾರನನ್ನು ಕೊಲ್ಲುವುದರಿಂದ ಬ್ರಹ್ಮಹತ್ಯೆ ನಡೆದಿದೆ. ನಿನಗೆ ಇದರ ಭಯವಿಲ್ಲವೇ? ಇಂದ್ರನು ಹೇಳಿದನು, ಈ ಪಾಪವನ್ನು ದೂರಗೊಳಿಸಲು ನಾನು ಪುನಃ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವೆನು. ಮಹಾಮತಿಯೇ, ಕಪಟದಿಂದಲಾದರೂ ಶತ್ರುವನ್ನು ಕೊಲ್ಲುವುದು ಸರ್ವಥಾ ಉಚಿತವಾಗಿದೆ. ತಕ್ಷನು ಹೇಳಿದನು, ಇಂದ್ರನೇ, ಮಹಾಲೋಭವು ನಿನ್ನನ್ನು ಆವರಿಸಿಬಿಟ್ಟಿದೆ. ಇದರಿಂದಾಗಿ ಈಗ ಈ ಪಾಪವನ್ನು ಮಾಡುತ್ತಿರುವೆ. ಆದರೆ ವಿಭೋ, ನೀನಲ್ಲದೆ ನಾನು ಈ ನೀಚ ಕರ್ಮದಲ್ಲಿ ಹೇಗೆ ಸಮ್ಮಿಲಿತನಾಗಲಿ? ಇಂದ್ರನು ಹೇಳಿದನು, ಈಗಿನಿಂದ ನಿನಗೆ ಯಜ್ಞದಲ್ಲಿ ಭಾಗವನ್ನು ಸದಾ ಕೊಡುವಂತೆ ನಾನು ನಿಶ್ಚಯಿಸುತ್ತೇನೆ. ಯಜ್ಞ ಮಾಡುವಾಗ ಮನುಷ್ಯರು ನಿನಗೂ ಬಲಿಯನ್ನು ಅರ್ಪಿಸುವರು. ನಿನಗೆ ಈ ಮೂಲ್ಯ ನಿರ್ಧಾರಿತವಾಗಿದೆ. ಇದಕ್ಕೆ ಪ್ರತಿಯಾಗಿ ತ್ರಿಶಿರನ ಮಸ್ತಕವನ್ನು ತುಂಡರಿಸಿ ನೀನು ನನ್ನ ಪ್ರಿಯ ಕಾರ್ಯವನ್ನು ಮಾಡು. ವ್ಯಾಸರು ಹೇಳುತ್ತಾರೆ, ರಾಜನೇ, ಇಂದ್ರನ ಈ ಮಾತನ್ನು ಕೇಳಿ ತಕ್ಷಣ ಮನಸ್ಸಿನಲ್ಲಿಯೂ ಲೋಭ ಉಂಟಾಯಿತು. ಲೋಭವು ಪಾಪದ ಮೂಲವಾಗಿದೆ. ಮತ್ತೆ ಅವನು ಬಲಿಷ್ಠವಾದ ಕೊಡಲಿಯನ್ನೆತ್ತಿಕೊಂಡು ತ್ರಿಶಿರಾನ ಮಸ್ತಕವನ್ನು ಕಡಿದು ಬೇರ್ಪಡಿಸಿದನು. ಆ ಮೂರು ಮಸ್ತಕಗಳು ತುಂಡಾಗಿ ನೆಲಕ್ಕೆ ಬೀಳುತ್ತಲೇ ಕೂಡಲೇ ಅವುಗಳಿಂದ ಸಾವಿರಾರು ಪಕ್ಷಿಗಳು ಹುಟ್ಟಿದರು. ಆಗ ಮುನಿಯ ಮುಖದಿಂದ ಗುಬ್ಬಚ್ಚಿ, ಪಾರಿವಾಳ, ತಿತ್ತಿರ ಪಕ್ಷಿಗಳು ಬೇರೆ ಬೇರೆಯಾಗಿ ಉತ್ಪನ್ನವಾದವು. ತ್ರಿಶಿರ ಮುನಿಯು ವೇದದ ಸ್ವಾಧ್ಯಾಯ ಮಾಡುತ್ತಿದ್ದ ಮುಖದಿಂದ ಪಾರಿವಾಳಗಳು, ಸೋಮರಸವನ್ನು ಕುಡಿಯುತ್ತಿದ್ದ ಮುಖದಿಂದ ಗುಬ್ಬಚ್ಚಿಗಳು, ದಶ ದಿಕ್ಕುಗಳನ್ನು ನೋಡುತ್ತಿದ್ದ ಮುಖದಿಂದ ಹೊಳೆಯುವ ತಿತ್ತಿರಿ ಪಕ್ಷಿಗಳು ಉತ್ಪನ್ನವಾದವು. ರಾಜನೇ, ಹೀಗೆ ತ್ರಿಶಿರನಿಂದ ಈ ಪಕ್ಷಿಗಳು ಹೊರಟವು. ತ್ರಿಶಿರನ ಮಸ್ತಕಗಳಿಂದ ಈ ಪಕ್ಷಿಗಳು ಹೊರಟಿರುವುದನ್ನು ನೋಡಿ ಇಂದ್ರನಿಗೆ ಮನಸ್ಸಿನಲ್ಲಿ ಬಹಳ ಸಂತೋಷವಾಯಿತು.
ಮತ್ತೆ ಅವನು ಸ್ವರ್ಗಕ್ಕೆ ತೆರಳಿದನು. ಅವನು ಹೋದ ಬಳಿಕ ತಕ್ಷನು ಕೂಡಲೇ ಅಲ್ಲಿಂದ ತನ್ನ ಮನೆಗೆ ಹೊರಟು ಹೋದನು. ರಾಜನೇ, ಯಜ್ಞದಲ್ಲಿ ಭಾಗ ಪಡೆಯುವ ಅಧಿಕಾರ ಸಿಕ್ಕಿದ್ದರಿಂದ ಅವನ ಮನಸ್ಸು ಅತ್ಯಂತ ಪ್ರಸನ್ನವಾಗಿತ್ತು. ಮಹಾಪರಾಕ್ರಮಿ ಶತ್ರುವು ಸತ್ತು ಹೋದ ಎಂದು ತಿಳಿದು ಇಂದ್ರನು ಕೂಡ ಅರಮನೆಗೆ ತೆರಳಿ ತನ್ನನ್ನು ಕೃತಕೃತ್ಯನೆಂದು ತಿಳಿಯತೊಡಗಿದನು. ಬ್ರಹ್ಮಹತ್ಯೆಯ ಕುರಿತು ಯಾವುದೇ ಚಿಂತೆ ಮಾಡಲಿಲ್ಲ. ಅತ್ತ ತ್ವಷ್ಟಾನು ತನ್ನ ಧಾರ್ಮಿಕ ಪುತ್ರನು ಸತ್ತು ಹೋದನು ಎಂದು ಕೇಳಿದಾಗ ಅವನ ಮನಸ್ಸಿನಲ್ಲಿ ಕ್ರೋಧದ ಎಲ್ಲೆಯೇ ಉಳಿಯಲಿಲ್ಲ. ನನ್ನ ಪುತ್ರನು ಪುಣ್ಯಾತ್ಮ ಆಗಿದ್ದನು. ಯಾರು ಅವನನ್ನು ಕೊಂದಿರುವರೋ ಅವನ ಸೇಡನ್ನು ಅವಶ್ಯವಾಗಿ ತೀರಿಸುವೆನು. ಆದ್ದರಿಂದ ಅವನ ವಧೆಗಾಗಿ ನಾನು ಪುನಃ ಪುತ್ರನನ್ನು ಉತ್ಪನ್ನವಾಗಿಸುವೆನು. ದೇವತೆಗಳು ನನ್ನ ಪರಾಕ್ರಮ ಹಾಗೂ ತಪೋಬಲವನ್ನು ನೋಡಲಿ. ಆ ಪಾಪಿಯು ತಾನು ಮಾಡಿದ ಪಾಪದ ಎಲ್ಲ ಕೆಟ್ಟ ಫಲದ ಕಡೆಗೆ ಗಮನ ಕೊಡಲಿ ಎಂದು ಅವನು ನುಡಿದನು. ಹೀಗೆ ಹೇಳಿದ ಬಳಿಕ ತ್ವಷ್ಟಾನು ಪುತ್ರೋತ್ಪತ್ತಿಗಾಗಿ ಅಥರ್ವವೇದದ ಮಂತ್ರಗಳನ್ನು ಉಚ್ಚರಿಸುತ್ತಾ ಅಗ್ನಿಯಲ್ಲಿ ಹವನವನ್ನು ಪ್ರಾರಂಭಿಸಿದರು. ಆಗ ಕ್ರೋಧವು ಅವರನ್ನು ವ್ಯಾಕುಲವಾಗಿಸಿಬಿಟ್ಟಿತು. 8 ರಾತ್ರಿಗಳವರೆಗೆ ಹವನವಾಗುತ್ತಲೇ ಇತ್ತು. ಅಗ್ನಿಯು ಪ್ರಚಂಡ ಜ್ವಾಲೆಗಳಿಂದ ಧಗಧಗನೆ ಉರಿಯುತ್ತಿತ್ತು. ಅನಂತರ ಆ ಅಗ್ನಿಯಿಂದ ಒಬ್ಬ ಪುರುಷನು ಪ್ರಕಟಗೊಂಡನು. ಅವನು ಅಗ್ನಿಯಂತೆ ಪ್ರಕಾಶಮಾನವಾಗಿದ್ದನು. ಅಗ್ನಿಯಿಂದ ಪ್ರಕಟನಾದ ಆ ಪುತ್ರನು ಮಹಾ ತೇಜಸ್ವಿ ಹಾಗೂ ಬಲವಂತನಾಗಿದ್ದನು. ಅವನ ಶರೀರದಿಂದ ಅಗ್ನಿಯಂತೆ ಪ್ರಕಾಶವು ಹೊರಹೊಮ್ಮುತ್ತಿತ್ತು. ಅವನು ತ್ವಷ್ಟಾನ ಮುಂದೆ ನಿಂತುಕೊಂಡನು. ಅವನನ್ನು ತ್ವಷ್ಟಾನು ನೋಡಿದನು. ಆಗ ಅವರು ಪುತ್ರನ ಕಡೆಗೆ ನೋಡಿ ಹೇಳಿದರು, ಎಲೈ ಇಂದ್ರ ಶತ್ರುವೇ, ನೀನು ನನ್ನ ತಪಸ್ಸಿನ ಪ್ರಭಾವದಿಂದ ಅತ್ಯಂತ ಶಕ್ತಿಶಾಲಿಯಾಗು. ಆಗ ಕ್ರೋಧದಿಂದ ತ್ವಷ್ಟಾನ ಶರೀರವು ಉರಿಯುತ್ತಿತ್ತು. ಅವರು ಹೇಳಿದಾಗ ಅಗ್ನಿಯಂತಹ ತೇಜಸ್ವಿ ಆ ಪುತ್ರನು ತನ್ನ ದೇಹವನ್ನು ಬೆಳೆಸತೊಡಗಿದನು. ಆಕಾಶವೇ ಮುಟ್ಟುತ್ತಿರುವಂತೆ ಬೆಳೆದನು. ಅವನ ವಿಕರಾಳ ಶರೀರವು ಪರ್ವತದಂತೆ ಕಂಡುಬರುತ್ತಿತ್ತು. ಸ್ವತಃ ಮೂರ್ತಿಮಂತ ಕಾಲನೇ ಪ್ರಕಟನಾದಂತೆ ಅನಿಸುತ್ತಿತ್ತು. ಅತ್ಯಂತ ಗಾಬರಿಗೊಂಡ ತಂದೆಯ ಬಳಿ ಅವನು ಹೇಳುತ್ತಾನೆ, ಅಪ್ಪ, ನಾನೇನು ಮಾಡಲಿ? ಅಪ್ಪಣೆಯಾಗಲಿ. ಸುವ್ರತನೇ, ನನ್ನ ಹೆಸರನ್ನು ತಿಳಿಸುವ ಜೊತೆಗೆ ನನ್ನ ಕಾರ್ಯದ ನಿರ್ದೇಶವನ್ನು ಮಾಡಿರಿ. ನೀವು ಏಕೆ ಎಷ್ಟು ಚಿಂತಿತರಾಗಿದ್ದೀರಿ? ಅದನ್ನು ಕೇಳಲು ನಾನು ಬಯಸುತ್ತಿರುವೆನು. ನಾನು ಈಗಿನಿಂದೀಗಲೇ ನಿಮ್ಮ ಚಿಂತೆಯನ್ನು ದೂರ ಮಾಡುವೆನು. ನನ್ನ ಜೀವನದ ಪ್ರಧಾನ ಉದ್ದೇಶವೇ ಇದಾಗಿದೆ. ತಂದೆಯು ದುಃಖವನ್ನು ಅನುಭವಿಸಬೇಕಾದಾಗ ಪುತ್ರನು ಹುಟ್ಟಿಯೂ ಏನು ಪ್ರಯೋಜನ?
ನಾನೀಗಲೇ ಸಮುದ್ರವನ್ನು ಕುಡಿದು ಬಿಡುವೆನು, ಸಮಸ್ತ ಪರ್ವತಗಳನ್ನು ಭಿನ್ನ ಭಿನ್ನವಾಗಿಸುವೆನು, ಪ್ರಖರ ಕಿರಣಗಳನ್ನು ಹರಡುತ್ತಿರುವ ಸೂರ್ಯನನ್ನು ನಾನು ತಡೆದು ಬಿಡುವೆನು. ಇಂದೇ ದೇವತೆಗಳೊಂದಿಗೆ ಇಂದ್ರ ಮತ್ತು ಯಮರಾಜರನ್ನು ಕೊಂದು ಹಾಕುವೆನು. ಇವರಲ್ಲದೆ ಬೇರೆ ಯಾರೂ ವಿಪಕ್ಷಿಗಳು ಉಳಿಯಲಾರರು. ನಾನು ಇವರೆಲ್ಲರನ್ನು ಹಾಗೂ ಪೃಥಿವಿಯನ್ನು ಕಿತ್ತು ಸಮುದ್ರಕ್ಕೆ ಎಸೆದು ಬಿಡುವೆನು. ಪುತ್ರನ ಇಂತಹ ಅನುಕೂಲ ವಚನಗಳನ್ನು ಕೇಳಿ ತ್ವಷ್ಟಾನ ಆನಂದಕ್ಕೆ ಪಾರವೇ ಇರಲಿಲ್ಲ. ಆದ್ದರಿಂದ ಪರ್ವತಾಕಾರ ಶರೀರವುಳ್ಳ ಆ ಪುತ್ರನಲ್ಲಿ ಹೇಳಿದನು, ಪುತ್ರನೇ, ನೀನು ಈಗ ನನ್ನನ್ನು ಸಂಕಟದಿಂದ ಕಾಪಾಡಲು ಸಮರ್ಥನಾಗಿರುವೆ. ಆದ್ದರಿಂದ ವೃತ್ರ ಎಂಬ ಹೆಸರಿನಿಂದ ಜಗತ್ತಿನಲ್ಲಿ ನೀನು ಪ್ರಸಿದ್ಧನಾಗುವೆ. ಮಹಾನುಭಾವನೆ, ನಿನಗೆ ತ್ರಿಶಿರ ಎಂಬ ವಿಖ್ಯಾತ ತಪಸ್ವಿ ಅಣ್ಣನೊಬ್ಬನಿದ್ದನು. ಅವನಿಗೆ ಅತಿ ಸಾಮರ್ಥ್ಯವುಳ್ಳ ಮೂರು ಮಸ್ತಕಗಳಿದ್ದವು. ಆ ನಿನ್ನ ಅಣ್ಣನು ವೇದವೇದಾಂಗದ ಪೂರ್ಣ ಜ್ಞಾನಿಯಾಗಿದ್ದನು. ಅವನಿಗೆ ಸಕಲ ವಿದ್ಯೆಗಳು ತಿಳಿದಿದ್ದವು. ಮೂರು ಲೋಕಗಳನ್ನು ಚಕಿತಗೊಳಿಸುವಂತಹ ತಪಸ್ಸಿನಲ್ಲಿ ಅವನು ಸಂಲಗ್ನನಾಗಿದ್ದನು. ಆಗ ಇದೇ ಇಂದ್ರನು ವಜ್ರದಿಂದ ಹೊಡೆದು ಅವನ ಮಸ್ತಕಗಳನ್ನು ಕಡಿದು ಹಾಕಿದನು. ನನ್ನ ಆ ಪುತ್ರನು ಸರ್ವಥಾ ನಿರಪರಾಧಿಯಾಗಿದ್ದನು. ಆಗಲೇ ಇಂತಹ ಪ್ರಿಯ ಘಟನೆ ನಡೆದು ಹೋಯಿತು. ಆದ್ದರಿಂದ ಪುರುಷ ವ್ಯಾಘ್ರನೇ, ಈಗ ನೀನು ಪಾಪಿ ಇಂದ್ರನನ್ನು ಪರಾಜಯಗೊಳಿಸು. ಏಕೆಂದರೆ ಅವನು ಬ್ರಹ್ಮಘಾತಿ, ನೀಚ, ನಿರ್ಲಜ್ಜ, ದುರ್ಬುದ್ಧಿ ಮತ್ತು ಮೋಸಗಾರನಾಗಿದ್ದಾನೆ. ಪುತ್ರ ಶೋಕದಿಂದ ಅತ್ಯಂತ ವ್ಯಾಕುಲನಾದ ತ್ವಷ್ಟ ಹೀಗೆ ಹೇಳಿ ಬಗೆ ಬಗೆಯ ದಿವ್ಯ ಆಯುಧಗಳ ನಿರ್ಮಾಣದಲ್ಲಿ ತೊಡಗಿದರು. ಮತ್ತೆ ಇಂದ್ರನನ್ನು ವಧಿಸುವುದಕ್ಕಾಗಿ ಆ ಆಯುಧಗಳಿಂದ ವೃತ್ರಾಸುರನನ್ನು ಸುಸಜ್ಜಿತಗೊಳಿಸಿದರು. ಅವರು ಮೇಘದಂತೆ ಪ್ರತಿಭಾಶಾಲಿ ಹಾಗೂ ಭಾರ ಹೊರಲು ಸಮರ್ಥ ಶೀಘ್ರಗಾಮಿ ಒಂದು ಅತ್ಯಂತ ಸುಂದರ ಸುದೃಢ ರಥವನ್ನು ವೃತ್ರಾಸುರನಿಗೆ ಕೊಟ್ಟು ಅವನಿಗೆ ಯುದ್ಧ ಮಾಡಲು ಅರ್ಪಣೆ ಮಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.